Jungle. Audio Jungle.
ಮಾಜಿ ಮಾಜಿ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರ ಪುಣ್ಯತಿಥಿಯ ಅಂಗವಾಗಿ ಮೂವತ್ತ್ನಾಲ್ಕನೇ ರಾಜೀವ್ ಸಂದೇಶ ಯಾತ್ರೆಯನ್ನು ಪೆರಂಬೂರಿನಿಂದ ಬೆಂಗಳೂರಿನವರೆಗೆ ಸಂದೇಶ ಯಾತ್ರೆಯ ಅಧ್ಯಕ್ಷರಾದ ದೊರೆ ಅವರ ನೇತೃತ್ವದಲ್ಲಿ ಜರುಗಿತು. ಈ ಒಂದು ಜ್ಯೋತಿ ಯಾತ್ರೆಯನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ದೊರೈ ರಾಜು ಅವರಿಗೆ ಹಸ್ತಾಂತರವನ್ನು ಸಹ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲಿಕೆಯ ಮಾಜಿ ಸದಸ್ಯರಾದ ಆಡುಗೋಡಿ ಮೋಹನ್ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಜ್ಯೋತಿ ಯಾತ್ರೆಗೆ ಶುಭ ಕೋರಿರುವುದನ್ನು ಎಲ್ಲೆಡೆ ನೋಡಬಹುದಾಗಿದೆ.
ಆಗ್ಲಿ ಮೋಹನ್ ಸಾಹೇಬ್ರಿಗೆ, ಆಡುಗೋಡಿ ಮೋಹನ್ ಸಾಹೇಬ್ರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ, ಕಾಂಗ್ರೆಸ್ ಪಾರ್ಟಿ.
ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ರಾಜೀವ್ ಗಾಂಧಿ ಅವ್ರ ಬಗ್ಗೆ ನಾವು ಮ- ಮಾತಾಡಿದ್ರೆ ಎಷ್ಟೋ ಇದೆ. ಇವತ್ತು ನಮ್ಗೆ I T B T ತಂದ್ಕೊಟ್ಟಂದವರು, ಹದಿನೆಂಟು ವಯಸ್ಸಿಗೆ ಮತದಾನ ತಂದ್ಕೊಟ್ಟಂದವರು,
ಸ್ವಲ್ಪ ಹಿಂದೆ ಬನ್ನಿ.
ಹದಿನೆಂಟು ವಯಸ್ಸಿಗೆ ಮತದಾನ ತಂದ್ಕೊಟ್ಟಂತರು. ವಿಶೇಷವಾಗಿ ಇವತ್ತು ಗ್ರಾಮ ಗ್ರಾಮ ಪಂಚಾಯತಿ ಮತ್ತೆ ಚು- ಚುನಾಯಿತ ಇದರೆಲ್ಲ.